ನದಿಯಲ್ಲಿ ಮಿಂದು ಮರಳಿನಲ್ಲಿ ಶಿವಲಿಂಗವ ಮಾಡಿ ತಳಿರ ತೋರಣವ ಕಟ್ಟಿ ಹೂಗಳನ್ನೆಲ್ಲ ಮುಡಿಸಿ ಶಿವನಿಗೆ ಭಕ್ತಿ ಮಾಡಿ ಚೆನ್ನನಿಗೆ ನೋವಾಯಿತು. ಚೆನ್ನ ರಾಜನಿಗೆ ಹೇಳುವ ಮಾತನ್ನು ಕವಿ ಅತ್ಯಂತ ಮನೋಜ್ಞವಾಗಿ ಹೇಳುತ್ತಾನೆ. ಈಗ ನನ್ನ ಭಕ್ತಿಯೆಲ್ಲ ಮೇದಿನಿಯಲ್ಲಿ ಬೀದಿ ಪಾಲಾಯಿತೆ. ಈ ಭೂಮಿಯಲ್ಲಿ ಎಲ್ಲ ಜನರು ಮಾದಾರ ಚೆನ್ನನ ಭಕ್ತಿಯನ್ನು ಮಾತನಾಡುವಂತಾಯಿತೆ ಎಂದು ನೊಂದುಕೊಂಡ ಮಾದಾರ ಚೆನ್ನ ತನ್ನ ಕಿರುಗತ್ತಿಯನ್ನು. ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ನಮಸ್ಕಾರಗಳು. ನುಡಿಯ ಸಂಚಿಕೆ ಐದಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡುವಂಥ ಪಠ್ಯ ಪ್ರಥಮ ಪಿ ಯು ಸಿಯ ಪದ್ಯ ದೇವನೊಲಿದವನ ಕುಲವೇ ಸತ್ಕುಲಂ, ಬರೆದವರು ಹರಿಹರ. ಹರಿಹರ ಕನ್ನಡದ ಪ್ರಮುಖ ಬರಹಗಾರರಲ್ಲಿ ಒಬ್ಬ. ಈತ ಹೊಯ್ಸಳರ ಸಾಮ್ರಾಜ್ಯದಲ್ಲಿ ಕರಣಿಕನಾಗಿ ಕೆಲಸ ಮಾಡುತ್ತಿದ್ದವನು. ನಂತರದ ಕಾಲಮಾನದಲ್ಲಿ ಅಲ್ಲಿಂದ ಹಂಪೆಗೆ ಹೋಗಿ ವಿರೂಪಾಕ್ಷನ ಸಾನ್ನಿಧ್ಯದಲ್ಲಿ ಕಾವ್ಯವನ್ನು ರಚನೆ ಮಾಡಿದವನು. ರಗಳೆ ಈತನ ಕಾವ್ಯದ ಪ್ರಮುಖವಾದ ಮಾದರಿ. ಈ ಮಾದರಿಯನ್ನು ಇಟ್ಟುಕೊಂಡು ಆ ಕಾಲಮಾನದ ಶಿವಭಕ್ತಿಯ ನೆಲೆಯನ್ನ ಜನಮುಖಿಯಾಗಿಸುವಂಥ ಕೆಲಸವನ್ನು ಮಾಡಿದವನು ಹರಿಹರ. ಅವನ ಬರೆದ ಕಾವ್ಯವೇ ದೇವನೊಲಿದವನ ಕುಲವೇ ಸತ್ಕುಲ. ಈ ಕಾವ್ಯ ಭಾಗವನ್ನ ವಿದ್ಯಾರ್ಥಿಗಳ ಪರೀಕ್ಷೆಯ ದೃಷ್ಟಿಯಿಂದ ಸರಳವಾಗಿ ಚರ್ಚೆ ಮಾಡ್ತಾ ಇದ್ದೇನೆ. ಕಾವ್ಯ ಆರಂಭ ಆಗೋದು ಚೋಳ ದೇಶವನ್ನ ಪರಿಚಯ ಮಾಡ್ತಾ ಹೋಗುತ್ತೆ. ಚೋಳ ದೇಶವನ್ನು ಆಳುತ್ತಿದ್ದ ರಾಜ ಕರಿಕಾಳ ಚೋಳ. ಅವನ ದೇಶ ಕಾವೇರಿ ನದಿಯ ದಡದಲ್ಲಿ ಇತ್ತು. ಕಾವೇರಿ ನದಿಯ ದಡದಲ್ಲಿದ್ದ ಚೋಳ ದೇಶವು ಆ ಕಾಲಮಾನಕ್ಕೆ ಸಮೃದ್ಧವಾದಂಥ ರಾಷ್ಟ್ರವಾಗಿತ್ತು. ಏಕೆಂದರೆ ನದಿ ಹರಿಯುತ್ತಿದ್ದರಿಂದ ಬೆಳೆ, ಬನ, ಕಾಡು, ಮರ ಮತ್ತು ಸಂಪದ್ಭರಿತ ಮಣ್ಣಿದ್ದರಿಂದ ಎಲ್ಲರೂ ಉತ್ತಮವಾಗಿ ಬದುಕು ನಡೆಸುತ್ತಿದ್ದರು. ಇಂಥ ನೆಲದಲ್ಲಿ ಶಿವಭಕ್ತರ ನೆಲೆಗಳು ಹೆಚ್ಚಾಗಿ ಕಂಡಿದ್ದರಿಂದ ಶಿವನಿಗೆ ಈ ಸ್ಥಳ ವಾಸಸ್ಥಾನವಾಗಿತ್ತೆಂದು ಕವಿ ಕಾವ್ಯವನ್ನ ಆರಂಭಿಸುತ್ತಾನೆ. ಇಂಥ ಶಿವಭಕ್ತರ ನೆಲೆಗೆ ಒದಗಿದಂಥ ಚೋಳ ದೇಶದಲ್ಲಿ ಆ ಚೋಳರಾಜ ಕರಿಕಾಳ ಚೋಳನ ಅರಮನೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ, ಆತನ ಹೆಸರು ಮಾದಾರ ಚೆನ್ನಯ್ಯ. ಮಾದಾರ ಎನ್ನುವುದು ಆತನ ಜಾತಿಯ ಹೆಸರಾದರೂ ಚೆನ್ನಯ್ಯ ಎನ್ನುವುದು ಅವನ ಹೆಸರು.
ಹೀಗಿರುವ ಮಾದಾರ ಚೆನ್ನ ಚೋಳನ ರಾಜಧಾನಿಯಲ್ಲಿ ಕುದುರೆಯನ್ನು ಕಾಯುತ್ತಾ, ಅದನ್ನು ತೊಳೆಯುತ್ತಾ, ಅದಕ್ಕೆ ಬೇಕಾದ ಹುಲ್ಲುಗಳನ್ನು ತಂದು ಹಾಕುತ್ತಾ ಕೆಲಸ ಮಾಡುತ್ತಿದ್ದ. ಅವನು ಕೆಲಸದ ಜೊತೆಯಲ್ಲಿ ಶಿವಭಕ್ತನಾಗಿದ್ದ. ಅವನ ಭಕ್ತಿ ಮಾತ್ರ ಗುಪ್ತವಾಗಿತ್ತು. ಯಾರಿಗೂ ಮಾದಾರ ಚೆನ್ನ ಶಿವಭಕ್ತನೆಂದು ಗೊತ್ತಿರಲಿಲ್ಲ. ಅವನ ಭಕ್ತಿ ಅವನೊಳಗೆ ಹೆಪ್ಪುಗಟ್ಟಿತ್ತು. ಅದು ಹೇಗೆಂದರೆ ಎಳ್ಳಿನ ಒಳಗಿನ ಎಣ್ಣೆಯಂತೆ, ಕಟ್ಟಿಗೆಯ ಒಳಗಿನ ಬೆಂಕಿಯಂತೆ, ಭೂಮಿಯ ಒಳಗಿನ ಜ್ವಾಲೆಯಂತೆ ಅವನೊಳಗೆ ಭಕ್ತಿ ಹೆಪ್ಪುಗಟ್ಟಿ ಹೋಗಿತ್ತು. ಇಂತಹ ಮಾದಾರ ಚೆನ್ನ ಪ್ರತಿನಿತ್ಯವೂ ಅವನು ಕುದುರೆಗೆ ಹುಲ್ಲು ತರುತ್ತಿದ್ದ. ಅವನ ಮನೆಯಿಂದ ಮಾದಾರ ಚೆನ್ನ ಸೂರ್ಯ ಹುಟ್ಟುಕ್ಕಿಂತ ಮೊದಲೇ ಕಾಡಿನೊಳಕ್ಕೆ ಹೊರಟು ಕಾವೇರಿ ನದಿಯಲ್ಲಿ ಮಿಂದು, ನಂತರ ನದಿಯ ದಂಡೆಯಲ್ಲಿರುವ ಮರಳನ್ನೆಲ್ಲ ಬಾಚಿ ಶಿವಲಿಂಗದ ಆಕೃತಿ ಮಾಡಿ, ಆ ಆಕೃತಿಗೆ ಮುಖ್ಯವಾಗಿ ತೋರಣಗಳನ್ನು ಅಲ್ಲೇ ಇದ್ದ ಗಿಡಗಳ ಎಲೆಯಿಂದ ತೋರಣಗಳನ್ನು ಕಟ್ಟಿ ಮಲ್ಲಿಗೆ, ಮೊಲ್ಲೆ, ಸಂಪಿಗೆ, ಪಚ್ಚೆ, ಪಡ್ಡಾಳಿ, ಸುರಹೊನ್ನೆ ಇತ್ಯಾದಿ ಹೂಗಳನ್ನು ಅಲಂಕರಿಸಿ ಮನಸ್ಸಿನಲ್ಲಿಯೇ ಗುಪ್ತವಾಗಿ ಭಕ್ತಿ ಮಾಡುತ್ತಿದ್ದ. ಭಕ್ತಿ ಮಾಡಿದವನು ನಂತರದಲ್ಲಿ ಹುಲ್ಲನ್ನು ಕೊಯ್ದು ಎತ್ತಿನ ಗಾಡಿಯೊಳಗೆ ಹೇರಿ ಅಲ್ಲಿಂದ ತಂದು ಕರಿಕಾಳ ಚೋಳನ ಕುದುರೆಗಳ ಲಾಯಕ್ಕೆ ಅದನ್ನೆಲ್ಲ ನುಂಕಿ ನಂತರ ತನ್ನ ಮನೆಗೆ ಬಂದು ತನ್ನ ಹೆಂಡತಿ ಕೊಡುವ ಅಂಬಲಿಯನ್ನು ಕುಡಿದು ಮತ್ತೆ ಆತ ಶಿವನನ್ನು ನಾನು ಹೇಗೆ ಇಂದು ಭಕ್ತಿ ಮಾಡಿದೆ ಎಂದು ನೆನೆಸುತ್ತಾ ಇರುತ್ತಿದ್ದ. ಹೀಗಿದ್ದ ಅವನ ಬದುಕು ಅರುವತ್ತು ವರ್ಷಗಳು ಕಳೆದು ಹೋಯಿತು. ಹೀಗೆ ಅದೊಂದು ದಿನ ಮಾದಾರ ಚೆನ್ನ ಬೆಳಕು ಹರಿಯುವ ಮೊದಲೇ ಕಾಡಿನಲ್ಲಿ ನಡೆದು, ನದಿಯಲ್ಲಿ ಮಿಂದು, ಮರಳಿನಲ್ಲಿ ಶಿವಲಿಂಗವ ಮಾಡಿ, ತಳಿರ ತೋರಣವ ಕಟ್ಟಿ, ಹೂಗಳನ್ನೆಲ್ಲ ಮುಡಿಸಿ, ಶಿವನಿಗೆ ಭಕ್ತಿ ಮಾಡಿ, ನಂತರದಲ್ಲಿ ಹುಲ್ಲು ಕೊಯ್ದು ತಂದು ಎತ್ತಿನಲ್ಲಿ ಹೇರಿ ಕುದುರೆಯ ಲಾಯಕ್ಕೆ ನುಂಕಿ ತನ್ನ ಗುಡಿಸಲಿಗೆ ಬಂದು ಗೋಡೆಗೆ ಒರಗಿಕೊಂಡು ಅಂದು ಮಾಡಿದ ಶಿವನ ಭಕ್ತಿಯನ್ನು ಮನದಲ್ಲಿ ಧ್ಯಾನಿಸುತ್ತಿರುವಾಗ ಅವನ ಅರಸಿ, ಅವನ ಹೆಂಡತಿ ಅವನಿಗೆ ಅಂಬಲಿಯನ್ನು ತಂದು ಕೊಟ್ಟಳು. ಅಂಬಲಿಯನ್ನು ಕುಡಿಯುತ್ತಿರೆ ಚನ್ನನಿಗೆ ಖುಷಿಯಾಗಿ ಅಂಬಲಿಯನ್ನು ಕುಡಿಯುತ್ತಿರೆ ಆ ಅಂಬಲಿಯ ರುಚಿ ಪರಿಮಳವೆಲ್ಲ ನೂರ್ಮಡಿಯಾಗಿ ಶಿವನ ಕೈಲಾಸವನ್ನು ತಲುಪಿತು. ಶಿವನಿಗೆ ಚನ್ನನ ಜೊತೆಗೆ ಅಂಬಲಿಯನ್ನು ಸವಿಯಬೇಕನಿಸಿ ಶಿವ ಚನ್ನನ ಮನೆಗೆ ಬಂದು ಚನ್ನನ ಜೊತೆಗೆ ಕುಳಿತುಕೊಂಡು ಅಂಬಲಿಯನ್ನು ಸೇವಿಸಿದ. ಚನ್ನನ ಜೊತೆಯಲ್ಲಿ ಶಿವನು ಉಂಡ ನಂತರದಲ್ಲಿ ಅರಮನೆಯಲ್ಲಿ ಒಂದು ಘಟನೆ ಸಂಭವಿಸಿತು. ಕರಿಕಾಳ ಚೋಳ ಎಂದಿನಂತೆ ಶಿವನ ಗುಡಿಗೆ ಬಂದು ಪೂಜೆಯನ್ನು ಆರಂಭಿಸಿದ. ಶಿವನಿಗೆ ರಾಜ ಮರ್ಯಾದೆಯ ನೆಲೆಯಲ್ಲಿ ಹೂವು ಹಣ್ಣುಗಳನ್ನೆಲ್ಲ ಏರಿಸಿ ಚಿಲುಪಾಲು, ಹಪ್ಪಳ, ಮೊಸರು, ಅನ್ನ, ಪಾಯಸ ಇತ್ಯಾದಿಗಳನ್ನೆಲ್ಲ ಜೋಡಿಸಿಕೊಂಡು ಭಕ್ತಿ ಮಾಡಿದವನು ಶಿವನನ್ನು ಬಾ ಊಟ ಮಾಡೆಂದು ಕರೆದ. ಆದರೆ ಶಿವ ಬರಲಿಲ್ಲ. ಪ್ರತಿದಿನವೂ ಬಂದು ಉಂಡು ಹೋಗುತ್ತಿದ್ದ ಶಿವನ ಬಗೆಗೆ ಅವನಲ್ಲಿ ಒಂದು ಸಂಬಂಧ ಬೆಳೆದು ಬಿಟ್ಟಿತ್ತು. ಇಂದು ಶಿವ ಬರಲಿಲ್ಲ ಅಂತ ಹೇಳಿ ನೊಂದುಕೊಂಡು ನಾನು ಸತ್ತು ಹೋಗುತ್ತೇನೆಂದು ತನ್ನ ಸೊಂಟದಲ್ಲಿದ್ದ ಕತ್ತಿಯನ್ನು ಹಿಡಿದು ಕತ್ತಿಗೆ ತಂದುಕೊಂಡ. ಈ ಘಟನೆಯನ್ನು ತಿಳಿದ ಶಿವ ತಕ್ಷಣ ಪ್ರತ್ಯಕ್ಷನಾಗಿ ರಾಜನಿಗೆ, ರಾಜ, ನೀನು ಸಂಯಮ ಕಳೆದುಕೊಳ್ಳಬಾರದು, ಸಮಾಧಾನದಿಂದಿರು, ಹೀಗೆ ಮಾಡುವುದು ತಪ್ಪು ಅಂತ ಹೇಳಿ ರಾಜನಿಗೆ ಬುದ್ಧಿ ಹೇಳಿ, ನಾನು ಇಂದು ನಿನ್ನ ಮನೆಗೆ ಬಂದು ಊಟ ಮಾಡಿಲ್ಲ, ಏಕೆಂದರೆ ನಾನು ಈ ಹಿಂದೆ ನನ್ನನ್ನು ಭಕ್ತಿ ಮಾಡುವ ಭಕ್ತನಾದ ಮಾದಾರ ಚನ್ನನ ಮನೆಯಲ್ಲಿ ಅಂಬಲಿಯನ್ನು ಉಂಡಿದ್ದೇನೆ ಅಂತ ಹೇಳುತ್ತಾನೆ. ಈ ಮಾತು ಕೇಳಿದ ಕರಿಕಾಳ ಚೋಳನಿಗೆ ದಿಕ್ಕುಗೆಟ್ಟಂತಾಯಿತು. ಚನ್ನನಾರು, ಚನ್ನನ ಮನೆಯಲ್ಲಿ ಚನ್ನನೆಲ್ಲಿದ್ದಾನೆ ಎಂದು ನಡೆಯಲಾರಂಭಿಸಿದ. ಅವನ ಜೊತೆಗಿದ್ದ ಅಂಗಾಧಿಪತಿಗಳು, ಮಂತ್ರಿಗಳು, ಮಹನೀಯರು, ಸೇನಾಪತಿಗಳು, ಉಳಿದಂತ ಅವರು ಇವರೆಲ್ಲರೂ ಕೂಡಿ ದಿಕ್ಕು ದಿಕ್ಕಿಗೆ ಚನ್ನನನ್ನು ಹುಡುಕುತ್ತಾ ನಡೆದರು. ರಾಜ ಮಾತ್ರ ಚನ್ನನೆಲ್ಲಿ ತೋರಿರೆ, ಚನ್ನನಲ್ಲಿ ತೋರಿರೆ ಎಂದು ನಡೆಯಲು ಆರಂಭಿಸಿದ. ಸೈನಿಕರು ಎಲ್ಲರೂ ಚನ್ನನ ಮನೆಯನ್ನು ಹುಡುಕಿ ಚನ್ನನಿದ್ದ ಗುಡಿಸಿಲಿಗೆ ರಾಜನನ್ನು ಕರೆತಂದರು. ಚನ್ನನಿಗೆ ಒಳಗೊಳಗೆ ಸಂಕಟವಾಗುತ್ತಿತ್ತು. ಈ ಬಡವನ ಮನೆಗೆ ರಾಜರೇಕೆ ಬಂದರು ಎಂದು ಕುತೂಹಲಿನನಾದ, ನೊಂದುಕೊಂಡ. ಚನ್ನನನ್ನು ನೋಡಿದ ಮಹಾರಾಜ ಕರಿಕಾಳ ಚೋಳ ಅವನಿಗೆ ಪಾದಕ್ಕೆ ಬಿದ್ದು ನಮಸ್ಕರಿಸಿದ.
ಚೆನ್ನನಿಗೆ ನೋವಾಯಿತು. ಚೆನ್ನ ರಾಜನಿಗೆ ಹೇಳುವ ಮಾತನ್ನು ಕವಿ ಅತ್ಯಂತ ಮನೋಜ್ಞವಾಗಿ ಹೇಳುತ್ತಾನೆ. ನೀನು ರಾಜನಾದವನು, ಸೂರ್ಯ ಚಂದ್ರ ವಂಶಕ್ಕೆ ಸೇರಿದವನು, ನನ್ನಂಥ ಮಾದಾರನ ಕಾಲಿಗೆ ಬೀಳುವುದು ತಪ್ಪು, ಹೀಗೆ ಮಾಡಬಾರದು ಅಂದು ಹೇಳುತ್ತಿದ್ದಂತೆ ರಾಜ ಹೇಳುತ್ತಾನೆ, ನಿನ್ನ ಕಾಲಿಗೆ ನನ್ನ ತಲೆ ಸಮಾನ, ನಿನ್ನ ಕೆರ್ಪು ನಿನ್ನ ಚಪ್ಪಲಿಗೆ ಎನ್ನ ಕಿರೀಟ ಸಮಾನ, ದೇವನೊಲಿದ ಕೊನ ಕುಲವೇ ಸತ್ಕುಲ, ಹಾಗಾಗಿ ನಾನು ನಿನ್ನ ಕಾಲಿಗೆ ಬಿದ್ದಿದ್ದೇನೆ ಅಂತ ಹೇಳ್ತಾ, ಇಂದು ಶಿವ ನಿನ್ನ ಮನೆಯಲ್ಲಿ ಊಟ ಮಾಡಿದ ಅಂತ ಹೇಳಿ, ನಾನು ದೇವಾಲಯದಲ್ಲಿ ಮಾಡಿಟ್ಟ ಭಕ್ಷ್ಯ ಭೋಜನಗಳನ್ನು ಊಟ ಮಾಡಿಲ್ಲ ಎಂದು ಹೇಳುತ್ತಿದ್ದಂತೆ ಚನ್ನನಿಗೆ ಸಿಡಿಲು ಬಡಿದಂತಾಯಿತು. ಏಕೆಂದರೆ ಚೆನ್ನ ಗುಪ್ತವಾಗಿ ತನ್ನ ಭಕ್ತಿಯನ್ನು ಮಾಡಿಕೊಂಡು ಬಂದಿದ್ದ. ಈ ಭೂಮಿಯಲ್ಲಿ ಚೆನ್ನ ಶಿವನ ಭಕ್ತಿಯನ್ನು ಮಾಡುತ್ತಿದ್ದಾನೆ ಎನ್ನುವ ಅರಿವು ಯಾರಿಗೂ ಇರಲಿಲ್ಲ. ಅವನನ್ನು ರಾಜ ಚೆನ್ನ ಬಾ ತೋರಿಸುತ್ತೇನೆ ಅಂತ ಹೇಳಿ ಚೆನ್ನನನ್ನು ಆನೆಯಲ್ಲಿ ಕೂರಿಸಿಕೊಂಡು ದೇವಾಲಯಕ್ಕೆ ಕರೆತಂದು ಇಳಿಸಿ ತೋರಿಸಿದ. ಚೆನ್ನನಿಗೆ ಶಿವನ ಬಗೆಗೆ ಬೇಸರವಾಯಿತು. ನಾನೇನು ನಿನಗೆ ನನ್ನ ಭಕ್ತಿಯನ್ನು ಬೀದಿಗೆ ತಾ ಅಂತ ಹೇಳಿ ನಾನು ಹೇಳಿದೆನಾ? ಈಗ ನನ್ನ ಭಕ್ತಿಯೆಲ್ಲ ಮೇದಿನಿಯಲ್ಲಿ ಬೀದಿ ಪಾಲಾಯಿತೆ. ಈ ಭೂಮಿಯಲ್ಲಿ ಎಲ್ಲ ಜನರು ಮಾದಾರ ಚೆನ್ನನ ಭಕ್ತಿಯನ್ನು ಮಾತನಾಡುವಂತಾಯಿತೆ ಎಂದು ನೊಂದುಕೊಂಡ ಮಾದಾರ ಚೆನ್ನ ತನ್ನ ಕಿರುಗತ್ತಿಯನ್ನು ತೆಗೆದು ಕತ್ತಿಗೆ ಇಟ್ಟುಕೊಂಡ. ಇದನ್ನು ಗಮನಿಸಿದ ಶಿವ ತಕ್ಷಣ ಪ್ರತ್ಯಕ್ಷವಾಗಿ, ನಿಲ್ಲು ಮಾದಾರ ಚೆನ್ನ, ನಿನ್ನ ಭಕ್ತಿಯ ಪ್ರತೀಕವನ್ನ, ನಿನ್ನ ಭಕ್ತಿಯ ರೂಪವನ್ನ, ನಿನ್ನ ಭಕ್ತಿಯ ಧ್ಯಾನ ಸ್ಥಿತಿಯನ್ನ ನಾನು ಜಗತ್ತಿಗೆ ಹೇಳಬೇಕಿತ್ತು, ಅದಕ್ಕಾಗಿ ಹೀಗೆ ಮಾಡಿದೆ. ರಾಜರು ನೀಡುತ್ತಿದ್ದ ವಿವಿಧವಾದ ಭಕ್ಷ್ಯಾನ್ನ ಭೋಜನಗಳನ್ನು ಉಣ್ಣುತ್ತಿದ್ದೆ, ಆದರೆ ನೀನು ಭಕ್ತಿಯಲ್ಲಿ ನೀಡಿದ ಅಂಬಲಿ ಎಲ್ಲ ಅನ್ನಕ್ಕಿಂತಲೂ ಶ್ರೇಷ್ಠವಾಗಿತ್ತು. ಹಾಗಾಗಿ ಭಕ್ತಿ ಎನ್ನುವುದು ಕಾಯಕದ ಜೊತೆಯಲ್ಲಿ ಕೂಡಿಕೊಂಡಿದ್ದು ಅಂತ ಶಿವ ಮಾದಾರ ಚೆನ್ನನನ್ನು ಸಮಾಧಾನಿಸಿ ಪುಷ್ಪಕ ವಿಮಾನದಲ್ಲಿ ಅವನನ್ನು ಕುಳ್ಳರಿಸಿ ಕರೆದುಕೊಂಡು ಹೋದವನು ಗಿರಿಜೆಗೆ ಪರಿಚಯಿಸಿ ಅವನಿಗೆ ರತ್ನ ಮುತ್ತು ಹೊನ್ನುಗಳನ್ನು ನೀಡಿ ಕೈಲಾಸದಲ್ಲಿ ಗಣಪದವಿಗಳನ್ನು ನೀಡಿದನು ಎನ್ನುವ ವಿವರಣೆಯನ್ನ ಹರಿಹರ ದೇವನೊಲಿದವನ ಕುಲವೇ ಸತ್ಕುಲಂ ಎನ್ನುವ ಪದ್ಯದಲ್ಲಿ ನಿರೂಪಿಸುತ್ತಾನೆ. ನಮಸ್ಕಾರ.